ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾವು ನೋಡ್ರಿ ಎಲ್ಲಿ ಬಂದೀವಿ ಅಂತಂದ್ರೆ ರೀ, ಹೊನಗುಂಟಿಗೆ ಬಂದೀನಿ ರೀ. ನಮ್ಮ ಅಣ್ಣಂದ ಲಗ್ನ ಅದ ರೀ, ಲಗ್ನಕ್ಕೆ ಬಂದೇವ್ರಿ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡವರು, ನಮ್ಮ ಅಕ್ಕವರು, ಇವರೆಲ್ಲರೂ ನಮ್ಮ ಅಕ್ಕವ್ರು ನೋಡ್ರಿ, ಅವ್ರ ಅಷ್ಟು ಮಂದಿ. ಹಾಂ, ನಮ್ಮ ದೊಡ್ಡಮ್ಮ ಗೊತ್ತೇ ಅದ ರೀ, ನೀವು ಡೆಲಿವರಿ ಟೈಮ್ನಾಗ ಬಂದಿರಲ್ರಿ ಅವ್ರು ನೋಡ್ರಿ. ಅವರು ಅಲ್ಲಿ ನಮ್ಮ ಅಕ್ಕ, ಆಕಿ ನಮ್ಮ ತಂಗಿ, ಅಲ್ಲಿ ನಮ್ಮ ಬಾಗು, ಈಕೆ ನಮ್ಮ ಪ್ರತಿಭಾ ರೀ. ಪ್ರತಿಭಾಗಂತೂ ಪುನಃ ಹಿಡಿಬೋದು ರೀ ನೀವು, ಯಾಕಂದ್ರೆ ಡೆಲಿವರಿ ಟೈಮ್ನಾಗ ಬಂದಿವಲ್ರಿ ಪ್ರತಿಭಾ. ಪ್ರತಿಭಾ ನೋಡ್ರಿ ಆಕಿ ನಮ್ಮ ಅಕ್ಕನ ಮಗಳು ಪ್ರತಿಭಾ. ಈಗ ನಾನು ಬರೋಷ್ಟೊತ್ತಿಗೆ ಅಂದ್ರೆ ನಾವು ಜಲ್ದಿನೇ ಬಿಟ್ಟಿದ್ದೇವೆ ರೀ ಮನೆಯಿಂದ, 9:30ಗೆ ಬಂದಿದ್ದೇವೆ ರೀ. ಆದ್ರೆ ಅದಕ್ಕಿಂತ ಒಂದು ಸ್ವಲ್ಪ ಜಲ್ದಿನೇ ಆಗ್ಯದ ರೀ. ಯಾಕಂದ್ರೆ ಹೊನಗುಂಟಿ ಅಂತಂದ್ರೆ ನಮ್ಗೆ ದೂರ ಆಗ್ತದೆ ರೀ ಬರ್ಲಾಕ. 2 ತಾಸಿನ ದಾರಿ ರೀ ನಮ್ಗೆ. ನಾವು ಗುಲ್ಬರ್ಗಲಿಂದ ಬರ್ಬೇಕಂದ್ರೆ 2 ತಾಸು ಬೇಕು ರೀ. ಹಾಗಾಗಿ ನಾವು ಬರೋಷ್ಟೊತ್ತಿಗೆ ಎಣ್ಣೆ ಹಚ್ಚೋದು ಆಗಿತ್ತು ರೀ ಕಾರ್ಯಕ್ರಮ. ಇಲ್ಲಿ ನೋಡ್ರಿ ನಮ್ಮ ಪ್ರತಿಭಾ ಹೊಂಟಾಳ ನೋಡ್ರಿ. ಭಾಳ ದಿವಸ ಆಯ್ತು ರೀ ಪ್ರತಿಭಾಗ ನೋಡಿ ನಾನು, ಯಾಕಂದ್ರೆ ಡೆಲಿವರಿ ಆದ್ಮೇಲೆ ಒಂದು ತಿಂಗಳ ತನಕ ಇದ್ದ ಹೋದ್ರು ಅಲ್ರಿಕಿನೂ ಬೆಂಗ್ಳೂರಿಗೆ ಹೋಗಿಳ್ರಿ ಇಷ್ಟು ದಿನ. ಈಗ ಬೆಂಗ್ಳೂರ್ಲಿಂತ ಬಂದಾಳ್ರಿ, ಬೆಂಗ್ಳೂರ್ಗೆ ಇರ್ಲತ್ತಾಳ ಈಗ ಪ್ರತಿಭಾ ಅಂತಂದ್ರೆ. ಅಂದ್ರೆ ಅಲ್ಲಿ ನಮ್ಮ ಅಕ್ಕ ನಮ್ಮ ದೊಡ್ಡವ್ರು ರೀ, ಅಲ್ಲೇ ಇರ್ತಾಳೆ ಬೆಂಗ್ಳೂರ್ದಾಗ ಪ್ರತಿಭಾ ಭೀ. ಮತ್ತು ನಾವು 2 ತಾಸು ಹೋಯ್ತಲ್ರಿ, 9:30ಗೆ ಮನೇಲಿ ಬಿಟ್ಟಿದ್ದೇವೆ ರೀ ನಾವು. 11:30 ಐತ್ರಿ ನಾವು ಬರ್ಬೇಕಂದ್ರೆ ಹೊನಗುಂಟಿಗೆ. ಇಲ್ಲೇ ನೋಡ್ರಿ ನಮ್ಮ ಅಣ್ಣ ರೀ ಇವರು, ನಮ್ಮ ದೊಡ್ಡಪ್ಪನ ಮಗ ರೀ. ಅಂದ್ರೆ ನಮ್ಮ ಅಣ್ಣ ಅಂತಂದ್ರೆ ನಮ್ಮ ಅವ್ವಂದ ಸೋದ್ರ ಮಾವನ ಮಗ ರೀ. ಅಲ್ಲಿ ಆಚೆ ಕಡೆ ಕುಂತಲ್ರಿ ನಮ್ಮ ಅಕ್ಕ ನೋಡ್ರಿ ಆಕಿ. ಆ ಕಡೆ ಕಳಸ ಹಿಡ್ದಾಳ್ರಿ ನಮ್ಮ ಅಕ್ಕ. ಅಲ್ಲಿ ತಲೆ ಮೇಲೆ ಟೊಪ್ಪಿಗೆ ಇಟ್ಕೊಂಡು ಕುಂತಲ್ರಿ ಆ ಕಡೆ ಅವ್ರಂತ್ರ ನಮ್ಮ ಸೋದರ ಮಾವ ರೀ, ನೋಡಿರ್ತೀರಿ ನೀವು ವಿಡಿಯೋಸ್ನೊಳಗೆ. ಈಕೆ ಮದಿಮಗಳು ಅಂತಂದ್ರೆ ಏನಂತಾರೆ ರೀ, ಮುದುಗೋಡ್ರಿ, ಜೋರ್ಗಿ ತಾಲೂಕು. ಅವ್ರು ಯಾರಪ್ಪ ಅಂತಂದ್ರೆ ಅವ್ರು ಭೀ ನಮ್ಮ ಮಾಮನ ಮಗಳು ರೀ. ಅಂದರೆ ಪ್ರತಿಭಾ ಹಳಲ್ರಿ, ಪ್ರತಿಭಾ ಅಂದ ದೊಡ್ಡಪ್ಪನ ಮಗಳು ರೀ ಸ್ವಂತ. ಇಲ್ಲೇ ನಮ್ಮ ಅಣ್ಣ ಕೊಟ್ಟದ್ರಿ. ನಾನು ಬರೋಷ್ಟೊತ್ತಿಗೆ ಎಣ್ಣೆ ಹಚ್ಚೋ ಕಾರ್ಯಕ್ರಮ ಅದೆಲ್ಲ ಮುಗ್ದಿತ್ತು ರೀ. ಅಂದ್ರೆ ಎಣ್ಣೆ ಹಚ್ಚೋ ಕಾರ್ಯಕ್ರಮ ಇದ್ರೆ ಭಾಳ ಚಲೋ ಇರ್ತೈತೆ ರೀ. ನಾನು ಬರೋಷ್ಟೊತ್ತಿಗೆ ಮುಗ್ದದ ನೋಡಂಬ್ರಿ. ಅಂದ್ರೆ ವೀಡಿಯೋಸ್ ಮಾಡ್ಯಾರ ರೀ, ಅದ್ರದ ಕ್ಲಿಪ್ಪಿಂಗ್ ಸಿಕ್ಕು ಅಂದ್ರೆ ಅದನ್ನ ಶೇರ್ ಮಾಡ್ಕೊತೀನಿ ರೀ ಯಾವಾಗಾದರೂ. ಈಗ ಸದ್ಯಕ್ಕೆ ನಾನೇ ಎಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ಅದೆಷ್ಟು ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ಎಣ್ಣೆ ಹಚ್ಚೋದು ಆಗ್ಯದ ರೀ. ಈಗ ಅಂತಂದ್ರೆ ಎಣ್ಣೆ ಹಚ್ಚೋದಾದ್ಮೇಲೆ ಈಗ ಅಲ್ಲಿ ಅಂತ್ರ ಹಾಸಿ ಕಟ್ಟಿ ಅಂತಾರೆ ರೀ ಅದಕ್ಕೆ. ಅಂದ್ರೆ ಗೊಂಗಡಿ ಇರ್ತದಲ್ಲ ರೀ, ಗೊಂಗಡಿ ಮ್ಯಾಗ ಅಕ್ಕಿಲಿಂತ ಈ ರೀತಿ ಡಿಸೈನ್ ಮಾಡ್ತಾರೆ ರೀ. ಅಲ್ಲಿ ಕಾಣಿಸ್ಲತ್ತಲ್ಲ ರೀ ಡಿಸೈನ, ಆ ಡಿಸೈನ್ ಮೇಲೆ ಮದುಮಕ್ಳು ಕೂಡ್ತಾರೆ ರೀ. ಮದುಮಕ್ಳು ಎಲ್ಲ ಕುಂತಾರೆ ನೋಡ್ರಿ ಅದು ಡಿಸೈನ್ ಮೇಲೆ. ಈಗ ಅಂತಂದ್ರೆ ತಾಳಿ ಶಾಸ್ತ್ರ ರೀ. ಅಂದ್ರೆ ಈಗ ತಾಳಿ ಕಟ್ಟೋ ಶಾಸ್ತ್ರ ಅದ ರೀ, ಅದ್ರದ ಪೂಜೆ ಮಾಡ್ಲಕತ್ತಾರ ನೋಡ್ರಿ. ಈಗ ತಾಳಿ ಅಂತಂದ್ರೆ 2 ಕೊಬ್ಬರಿ ಇರ್ತಾವೆ ರೀ, ಇಳೆದೆಲೆ ಇರ್ತದೆ, ಅದ್ರೊಳಗೆ ತಾಳಿ ಇಡ್ತಾರೆ ರೀ. ಆ ತಾಳಿನ ಈಗ ಎಲ್ಲರ ಕೈಲಿಂದ ಆಶೀರ್ವಾದ ಮಾಡಿಸ್ಕೊಂಬರ್ತಾರೆ ರೀ ಒಯ್ದ. ಈಗ ನೋಡ್ರಿ ಈ ತಾಳಿ ಕೊಡ್ಲಿಕತ್ತಾರ ರೀ, ಇವು ಆಶೀರ್ವಾದ ಮಾಡಿಸ್ಕೊಂಬರ್ತಾರೆ ಈಗ ಎಲ್ಲರ ಕೈಲಿಂದ ತಾಳಿ ಒಯ್ದ ಇಳೆದೆಲಿದಾಗ ಕೊಬ್ಬರಿ ಒಳಗಿಟ್ಟು ಕೊಡ್ತಾರೆ ರೀ ಆಶೀರ್ವಾದಕ್ಕೆ. ಇಲ್ಲಿ ನೋಡ್ರಿ ಎಲ್ಲರೂ ಆಶೀರ್ವಾದ ತಗೊಳಕತ್ತಾರ. ಅದ್ರಾಗ ಇದು ಎಲ್ಲಪ್ಪ ಅಂತಂದ್ರೆ ಹೊನಗುಂಟ ರೀ. ಹೊನಗುಂಟಿ ಒಳಗೆ ನಿಂಗ್ರಾಮುತ್ತನ ಗುಡಿಯಾಗ ರೀ ಲಗ್ನ ಇದು. ಹೊನಗುಂಟಿ ಅಂತಂದ್ರೆ ಶಾಬಾದ್ ತಾಲೂಕು ಬರ್ತದೆ ರೀ. ಶಾಬಾದ್ಲಿಂತ ಭಾಳ ಸಮೀಪ ಆತ್ರಿ, ಒಂದು 10-12 ಕಿಲೋಮೀಟ್ರ್ ಇರ್ಬೋದು ರೀ ಹೊನಗುಂಟ. ನಮಗೆ ಗುಲ್ಬರ್ಗಲಿಂತಂದ್ರೆ ಒಂದು ದೂರ ಆಗ್ತದೆ ರೀ. ಹಾಗಾಗಿ.
ಈಗ ನೋಡ್ರಿ, ಅಂದ್ರೆ ಲಗ್ನ ಅಂತ ಚಂದ ಐತ್ರಿ, ಲಗ್ನ ಅಂತೂ ಭಾಳ ಚಲೋ ಆಗ್ಯದ ರೀ. ನಾನು ಅಂದ್ರೆ ಇದು ಎರಡು ಭಾಗ ಮಾಡೀನಿ ರೀ, ಯಾಕಂದ್ರೆ ಭಾಳ ದೊಡ್ಡದಾಗ್ತದೆ ರೀ ಇಲ್ಲ ವೀಡಿಯೋಸ, ಅದ್ರ ಸಲ್ಯಾಕ ಎರಡು ಭಾಗ ಮಾಡೀನಿ ರೀ. ಈಗ ಸದ್ಯಕ್ಕೆ ಏನೇನು ಎಷ್ಟು ಹಾಕೋದಾಗ್ತದೆ ಅಷ್ಟು ಹಾಕ್ತೀನಿ ರೀ. ಇವ್ರು ನೋಡ್ರಿ ನಮ್ಮ ಸೋದರ ಮಾವನ ಹೆಂಡ್ತಿ ರೀ. ಅಲ್ಲಿ ಆಶೀರ್ವಾದ ತೊಗೊಂಡ್ರಲ್ರಿ ಅವ್ರು. ಅಲ್ಲಿ ನಮ್ಮ ಮಾಮ ಕೂತ್ರಲ್ರಿ, ನಮ್ಮ ಮಾಮನ ಹೆಂಡ್ತಿ ನೋಡ್ರಿ ಅವ್ರು. ಈಗ ಅದೆಲ್ಲ ಅಂದ್ರೆ ಆಶೀರ್ವಾದ ತಾಳಿಗೆ ಆಶೀರ್ವಾದ ಎಲ್ಲ ಮಾಡಿಕೊಟ್ರಲ್ರಿ. ಕೊಟ್ಟ ಮೇಲೆ ಈಗ ನೋಡ್ರಿ ಅದು ಏನಂತಾರೆ ಹಾಲು ಮತ್ತು ತುಪ್ಪ ಅಭಿಷೇಕ ಮಾಡಕತ್ತಾರೆ ರೀ ತಾಳಿಗೆ. ಅದ್ರ ಸಲ್ಯಾಕ ಒಂದು ಪ್ಲೇಟ್ನ್ಯಾಗ ಹಾಕ್ಯಾರ್ರಿ ನೋಡ್ರಿ. ನನಗೂ ಅಷ್ಟೊಂದು ಏನು ಗೊತ್ತಿಲ್ಲ ರೀ. ಅವಾಗ ನಮ್ಮ ಮದ್ವೆ ಟೈಮ್ನಾಗ ಈ ರೀತಿ ಮಾಡ್ತಿರ್ಲಿಲ್ಲ ರೀ. ಅಂದ್ರೆ ಈ ರೀತಿ ತಾಳಿಗೆ ಅಂದ್ರೆ ಅಭಿಷೇಕ ಮಾಡ್ತಿರ್ಲಿಲ್ಲ ರೀ. ಇಲ್ಲಂತ್ರ ಅಭಿಷೇಕ ಮಾಡ್ದಂಗೆ ಮಾಡ್ಲತ್ತಾರೆ ರೀ. ಅಂದ್ರೆ ಹಾಲು ಹಾಕ್ಯಾರ್ರಿ ಪ್ಲೇಟ್ನ್ಯಾಗ, ಮತ್ತು ಅದ್ರಾಗ ತುಪ್ಪ ಅದೆಲ್ಲ ಹಾಕಿ ಅದ್ರೊಳಗೆ ತಾಳಿ ಹಾಕ್ಯಾರ್ರಿ. ಈ ರೀತಿ ನಮ್ಮ ಮದ್ವೆದಾಗಂತೂ ಮಾಡಿರ್ಲಿಲ್ಲ ರೀ. ಇದು ಒಂದಂದ್ರೆ ಒಂದೊಂದು ವರ್ಷಕ್ಕೆ ಒಂದೊಂದು ಹೊಸ್ದಾಗಿರ್ತದಲ್ಲ ರೀ ಹಂಗೆ. ಇಲ್ಲೇ ನೋಡ್ರಿ ಕೊಬ್ಬರಿ ಉತ್ತುತ್ತಿ ಅದೆಲ್ಲ ಇಡ್ಲಿಕತ್ತಾರ. ಆಕಿ ನಮ್ಮ ಅಕ್ಕ ಅಂತಂದ್ರೆ ಇದಕ್ಕೆ ಇರ್ತಾರೆ ಅವ್ರು ಶಾಪುರಕ್ಕೆ, ಅಂದ್ರೆ ಶಾಪುರ್ ರೀ ಅವ್ರದ್ದು, ಶಾಪುರ್ ಬೆಲ್ಯಕ್ಕೆ ಚಾಮನಾಳ್ ಅಂತ ಹೇಳ್ರಿ. ಅಲ್ಲಿ ಕೊಟ್ಟದ್ರಾಗ ಈಗ ನಮ್ಮ ಅಕ್ಕಗ. ಅಂದ್ರೆ ನಮ್ಮ ದೊಡ್ಡಮ್ಮ ಇದ್ರಲ್ರಿ ಇನ್ನೊಬ್ರು ನಾನು ಡೆಲಿವರಿ ಟೈಮ್ನಾಗ, ಆ ದೊಡ್ಡಮ್ಮನ ಮಗಳು ರೀ ಅವ್ರು. ಅಂದ್ರೆ ಇಲ್ಲಿ ನಮ್ಮ ಅಣ್ಣ ಏನಾರಲ್ರಿ, ನಮ್ಮ ಅಣ್ಣಂದ ಕಾಕನ ಮಗಳು ರೀ. ಅಂದ್ರೆ ನಮ್ಮ ಅವ್ನ ಸೋದ್ರ ಮಾವನ ಮಗಳು ರೀ ಆಕಿ ಭೀ ನಮ್ಮ ಅಕ್ಕ. ಈಗ ಮದ್ವೆ ಆಗ್ಲಕತ್ತ ಅಣ್ಣ ಭೀ ನಮ್ಮ ಅವ್ನ ಸೋದ್ರ ಮಾವನ ಮಗ ರೀ, ಅಂದ್ರೆ ಅಣ್ಣ ರೀ. ಈಗ ನೋಡ್ರಿ ಕರ್ಮಾಣಿ ಬಿಚ್ಚಿ ಕೊಡ್ಲಿಕತ್ತಾರ ರೀ. ಲಗ್ನ ಅಂತ್ರ ಭಾಳ ಚಂದ ಐತ್ರಿ. ನಾವು ಬಂದಿರೋದಂತಂದ್ರೆ ಯಜಮಾನ್ರು, ನಾನು, ಸಮು ಬಂದೀವಿ ರೀ. ಚೆನ್ನಮ್ಮಗಂತ್ರ ಮನೆಗೆ ಬಿಟ್ಟು ಬಂದೇವ್ರಿ. ಯಾಕಂದ್ರೆ ಗಾಡಿ ಮ್ಯಾಗ ದೂರ ಆತದ ರೀ ಊರು ಭಾಳ, ಅದ್ರ ಸಲ್ಯಾಕ ಸುಮ್ಮನೆ ಬಿಸಿಲು ಬೇರೆ ಅದ, ಗಾಡಿ ಮ್ಯಾಗ ಮತ್ತು ಅಷ್ಟು ಜನ ಅಂದ್ರೆ ಬಕ್ಕು ದೂರ ಆತದ, ಹೈರಾಣ ಆಗ್ತದೆ ಅಂತೇಳಿ ಚೆನ್ನಮ್ಮಗ ಮನೆಗೆ ಬಿಟ್ಟು ಬಂದಿರಿ. ಆಕೆಲ್ಲ ಬರ್ತೀನಿಲ್ಲ ತಿಳ್ರಿ ಬ್ಯಾಡವಾ ಅಂಥೇಳಿ ಚೆನ್ನಮ್ಮಗ ಮನ್ಯಾಗ ಬಿಟ್ಟೇವ್ರಿ. ಬಿಟ್ಟು ಸಮೃದ್ಧಿಗೆ ಹೋಗ್ಬೇಕು ಈಗ ತೊಗೊಂಡು ಸಮುಗ್ನು ತೊಗೊಂಬಂದೇವು. ಸಮುಗ್ನು ಬಿಟ್ಟು ಬರ್ಬೇಕಂತ ಅನ್ಕೊಂಡೇವ್ರಿ. ಯಾಕಂದ್ರೆ ಬಿಸಿಲು ಭಾಳ ರೀ ಈಗ, ಹಂಗಾಗಿ ಬಿಟ್ಟು ಬರ್ಬೇಕಂತ ಅನ್ಕೊಂಡ್ರೆ ನಿಂದಿರ್ಲಿಲ್ಲ ರೀ ಸಮೂನು. ಮತ್ತು ನಾನಿದು ವಯಸ್ಸವ್ರು ಯಾಕೆ ಕೊಡ್ಬೇಕಾಯ್ತಪ್ಪ ಅಂತಂದ್ರೆ ರೀ, ಬಾಜು ಯಾಕಂದ್ರೆ ಮದ್ವೆ ಅಂತಂದ್ಮೇಲೆ ಅಲ್ಲೆಲ್ಲ ಮ್ಯೂಸಿಕ್ ಹಚ್ಚಾರ ರೀ. ಹಾಗಾಗಿ ಮ್ಯೂಸಿಕ್ ಸಲುವಾಗಿ ನಾನು ಮತ್ತು ವಯಸ್ಸವ್ರು ಕೊಡ್ಬೇಕಾಯ್ತು ರೀ. ಇದು ನೋಡಿರಿ, ಅದು ಉಡ್ಸಿ ಸೀರೆ ಅಂತಂದ್ರೆ ಎಣ್ಣೆ ಪತ್ಲ ಅಂತಾರೆ ರೀ. ಅದಕ್ಕೆ ಎಣ್ಣೆ ಹಚ್ಚಿದ ಮೇಲೆ ಅದು ಉಡ್ಸಿರ್ತಾರಲ್ಲ ರೀ. ಇದು ಮ್ಯಾಲೆ ಹೊಚ್ಚಿದಂತಂದ್ರೆ ಇದು ಮೇಲ್ದಿ ಸೀರೆ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಈ ಮೇಲ್ದಿ ಸೀರೆ ನೋಡ್ರಿ, ಇದು ಮೇಲ್ದಿ ಸೀರೆ ಒಳಗೆ ಇದು ಕಟ್ತಾರೆ ರೀ, ಉಡಕ್ಕಿ ಕಟ್ತಾರೆ ಇಲ್ಲಿ ಅಂತಾರೆ ನೋಡ್ರಿ. ಮೇಲ್ದಿ ಸೀರೆ ಸೆರಗ್ನ್ಯಾಗ ಕೊಬ್ಬರಿ ಉತ್ತುತ್ತಿ ಇದೆಲ್ಲ ಇಟ್ಟು ಕಟ್ತಾರೆ ರೀ. ಕಟ್ಟಿ ಮತ್ತು ಅದು ಮದಿಮಗನ ಶಾಲ ಮತ್ತು ಇದು ಎರಡು ಗಂಟು ಹಾಕ್ತಾರೆ ರೀ. ಈಗ ನೋಡ್ರಿ ಇಲ್ಲೇ ಕೊಬ್ಬರಿ ಉತ್ತುತ್ತಿ ಕಟ್ಲಕ್ಕ ಅದು ಸೀದಾ ಮಾಡ್ಲಿಕತ್ತಾರೆ ರೀ ಸೀರೆ. ಇದು ಮೇಲ್ದಿ ಸೀರೆ ರೀ, ಇದು ಮೇಲ್ದಿ ಎಣ್ಣೆ ಪತ್ಲ ಅಂತೇಳಿ ಇರ್ತಾವೆ ರೀ. ಇದು ಮೇಲ್ದಿ ಸೀರೆ ಒಳಗೆ ಉಡಿ ಕಟ್ತಾರೆ ರೀ. ಅದಕ್ಕೆ ಉಡಿ ಕಟ್ಲಕ್ಕನ ಅದು ಸೀರೆ ಸೀದಾ ಮಾಡ್ಕೊಳ್ತಾರೆ ರೀ. ಮಾಡ್ಕೊಂಡು ಸೆರಗ್ನ್ಯಾಗ ಉಡಿ ಕಟ್ತಾರೆ ರೀ. ಕೊಬ್ಬರಿ ಉತ್ತುತ್ತಿ ಮತ್ತು ಗೋಧಿ ಕಾಳು ಇದೆಲ್ಲ ಹಾಕಿ ಸಿಂದರ್ರಿ. ಅಲ್ಲಿ ನೋಡ್ರಿ, ಈ ಮುತ್ಯಾರ ಅಂತಂದ್ರೆ ನಿಂಗ್ರ ಮುತ್ಯನ ಗುಡಿ ಪೂಜಾರಿ ಮುತ್ಯಾರ ರೀ ಅವ್ರ.
ಈಗ ನೋಡ್ರಿ ಅದ್ರೊಳಗೆ ಅಕ್ಕಿ ಕಾಳು ಹಾಕ್ತಾರೆ ರೀ. ಅಂದ್ರೆ ಅಕ್ಷತೆ ಕಾಳು ರೀ. ನಮ್ಮ ಕಡೆಗೆ ಅವಕ್ಕೆ ಅಕ್ಕಿ ಕಾಳು ಅಂತೇಳಿ ಕರಿತೇವೆ ರೀ. ಹಾಗಾಗಿ ಅಕ್ಕಿ ಕಾಳು ಅಂತ ಹೇಳಿರೋದು ರೀ. ಅಕ್ಷತೆ ಅಂತಾರಲ್ರಿ, ನಮ್ಮ ಕಡೆಗೆ ಅಕ್ಕಿ ಕಾಳು ಅಂತೇಳಿ ಕರೆಯೋದ್ರಿ. ಈಗ ನೋಡ್ರಿ ಕೊಬ್ಬರಿ ಇಡ್ತಾರೆ, ಉತ್ತುತ್ತಿ ಇದೆಲ್ಲ ಇಟ್ಟು ಕಟ್ತಾರೆ ನೋಡ್ರಿ. ಈಗ ನೋಡ್ರಿ ಈಗ ಶರಗ್ನಾಗ ಕಟ್ತಾರೆ ರೀ. ಇದು ಕಟ್ಟಿ ಗಂಟು ಹಾಕಿ ಏನು ಮಾಡ್ತಾರೆ ರೀ, ಮದುಮಗನ ಶಾಲು ಅದಲ್ರಿ, ಆ ಶಾಲಿಗೆ ಗಂಟು ಹಾಕ್ತಾರೆ ರೀ. ಇದು ಮೇಲ್ದಿ ಸೀರೆಯಾಗ ಕೊಬ್ಬರಿ ಕಟ್ಟಿ ಮತ್ತು ಮದುಮಗನ ಶಾಲ್ಯಾಗೂ ಕಟ್ಟ್ಯಾರ ರೀ. ಅದು ಕೊಬ್ಬರಿ ಅದೆಲ್ಲ ಅಲ್ಲಿ ನೋಡ್ರಿ ಕಟ್ಟ್ಯಾರ ನೋಡ್ರಿ, ಅದು ಕಟ್ಟ್ಯಾರಲ್ರಿ. ಅದಕ್ಕೆ ಇದಕ್ಕೆ ಎರಡಕ್ಕೆ ಗಂಟು ಹಾಕ್ತಾರೆ ರೀ. ಈಗ ಶಾಲಿಗೆ ಮತ್ತು ಇದಕ್ಕೆ ಗಂಟು ಹಾಕ್ತಾರೆ ರೀ. ನಮ್ಮ ಅಕ್ಕನೂ ಆಕಿನೂ ಬ್ಯಾಂಗ್ಳೂರ್ಲಿಂತ ಬಂದಾಳ್ರಿ. ಆಕಿನೂ ಈಗ ಬ್ಯಾಂಗ್ಳೂರ್ಗೆ ಇರ್ತಾಳ್ರಿ. ಅಂದ್ರೆ ಕೊಟ್ಟಿರೋದ ಚಾಮ್ನಾಳಗೆ ರೀ, ಆದ್ರೆ ಅವರು ಬ್ಯಾಂಗ್ಳೂರ್ಗೆ ಇರ್ತಾಳ್ರಿ. ಅಂದ್ರೆ ಗಾರ್ಮೆಂಟ್ಸ್ಗೆ ಹೋಗ್ತಾಳ್ರಿ ಬ್ಯಾಂಗ್ಳೂರೊಳಗೆ. ಗಾರ್ಮೆಂಟ್ಸ್ನ್ಯಾಗ ಬಟ್ಟೆ ಹೊಲ್ಯಕ್ಕೆ ಹೋಗ್ತಾಳ್ರಿ. ಅಲ್ಲಿಂದ ಇವತ್ತು ಮುಂಜಾನತೆ ಬಂದಾಳ್ರಿ ನೋಡ್ರಿ. ಈಗ ಕಟ್ಟೋದಂತ ಆಯ್ತು ರೀ ಅದು. ಈಗ ಅಂದ್ರೆ ಅಲ್ಲಿ ಅಭಿಷೇಕ ಮಾಡಿಟ್ಟಿದ್ದು ಕಾಣಿಸ್ಲಿಕತ್ತಿರ್ಬೋದು ರೀ. ಅಲ್ಲಿ ನೋಡ್ರಿ ಅಭಿಷೇಕದಾಗ ಹಾಕ್ಯಾರ ರೀ ತಾಳಿ ಅದೆಲ್ಲ ಕರ್ಮಾಣಿ ಪೋಣಿಸಿದ್ದ. ನಮ್ಮ ಸಮೂ ಅಂತೂ ಫುಲ್ಲು ಖುಷಿ ರೀ. ಯಾಕಂದ್ರೆ ಊರಿಗೆ ಬಂದೇವು ಅಂತಂದ್ರೆ ಒಟ್ಟು ಕೈಗೆ ಸಿಗಂಗಿಲ್ಲ ರೀ, ಓಡಾಡ್ಕೋತ ಹೋಗ್ಬಿಡ್ತಾನೆ. ಯಾಕಂದ್ರೆ ಅಲ್ಲಂತ್ರ ಹೊಲ್ದಾಗ ಇರ್ತಾನಲ್ರಿ. ಹಾಗಾಗಿ ಊರಿಗೆ ಬಂದಂತಂದ್ರೆ ಒಟ್ಟು ಕೈಗೆ ಸಿಗ್ಲಾರ್ದಂಗೆ ಓಡಾಡ್ಕೋತಿರ್ತಾನೆ ರೀ. ಓಡಾಡ್ಕೋತ ಹೋಗ್ಬಿಟ್ಟಾನ ರೀ ಅವ. ನಾನಂತ್ರ ಸಮೃದ್ಧಿಗೆ ತೊಗೊಂಡು ಕೂತ್ಬಿಟ್ಟಿನಿ ರೀ ಒಂತೋಲಿ. ನಮ್ಮ ಚಿಕ್ಕಮ್ಮ ಅಂತಂದ್ರೆ ವಿಡಿಯೋಸ್ ಅಂತಂದ್ರೆ ನಮ್ಮ ಚಿಕ್ಕಮ್ಮ ಮಾಡ್ಯಾಳ್ರಿ ಹೊನ್ಕಿಣಿಗೆ. ನಮ್ಮ ಚಿಕ್ಕಮ್ಮಗೆ ನೋಡಿರಿ ನೀವು ಮೊನ್ನೆನೇ, ಆ ಚಿಕ್ಕಮ್ಮನೇ ಮಾಡ್ಯಾಳ್ರಿ ವಿಡಿಯೋಸ್ ಎಲ್ಲ. ನಾನಂತಂದ್ರೆ ಯಾಕಂದ್ರೆ ಸಮೃದ್ಧಿ ಇರ್ತಾಳ್ರಿ ಅಂಬಲಕ ನೀನೇ ಮಾಡುವ ಅಂತ ನನ್ನ ಆಕಿನೇ ಮಾಡ್ಯಾಳ್ರಿ ವಿಡಿಯೋನು. ನೋಡಿರಿ ಮದುಮಕ್ಕಳು ಹೆಂಗೆ ಕಾಣಿಸಕತ್ತಾರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅಂದ್ರೆ ಅದು ಏನಂತಾರೆ ರೀ, ಇದು ಮಾಡ್ಲಿಕತ್ತಾರ ರೀ ಅಲ್ಲಿ, ಅದು ತಾಳಿ ಇದು ಮಾಡ್ಲತ್ತಾರಲ್ರಿ, ಅದ್ರ ಸಲ್ಯಾಕ ಕುಂತಾರ್ರಿ. ನಮ್ಮ ಚಿಕ್ಕಮ್ಮ ವಿಡಿಯೋ ಮಾಡ್ಲತ್ತಾಳ್ರಿ, ಅದಕ್ಕನ ಇದನ್ನು ಹೇಳಕತ್ತಾರ್ರಿ ಅವ್ರು. ನೋಡ್ರಿ ಇದು ಈ ರೀತಿ ಪೋಣಿಸಿರ್ತಾರೆ ರೀ ನಮ್ಮ ಕಡೆಗೆ ಅಂತಂದ್ರೆ ಕರ್ಮಣಿ ಅಂದ್ರೆ ಒಂದೊಂದು ಲೈನ್ ಪೋಣಿಸಿರ್ತಾರೆ ರೀ. ಅಲ್ಲೇ ತಾಳಿ ಗುಂಡ ಅದೆಲ್ಲ ಹಾಕ್ಯಾರ ನೋಡ್ರಿ. ಹಾಕಿದ್ಮೇಲೆ ಈಗ ಇದಕ್ಕೆ 5 ಗಂಟೆ ಹಾಕ್ತಾರೆ ರೀ. ಅಂದ್ರೆ ಇದು ತಾಳಿ ಇದೇನು ಪೋಣಿಸಿ ಕರ್ಮಣಿ ಸರ ಅದಲ್ರಿ, ಇದಕ್ಕೆ ಮುತ್ಯಾರ 5 ಗಂಟೆ ಹಾಕ್ತಾರೆ ರೀ. ಅಂದ್ರೆ ಮುತ್ಯಾರ ಕೈಲಿಂತ 5 ಗಂಟೆ ಹಾಕ್ತಾರೆ ರೀ ಅದಕ್ಕೆ. ಅವು ಗಂಟುಗಳೇನಪ್ಪ ಅಂದ್ರೆ ಮದ್ವೆ ಆದ್ಮೇಲೆ 5 ದಿವಸ ಆದ್ಮೇಲೆ ಗಂಟು ಬಿಚ್ಚಿ ಆಮೇಲೆ 2 ಪದರ್ಲಿಂತ ಕರ್ಮಣಿನ ಪೋಣಿಸ್ತಾರೆ ರೀ. ಈಗ ಸದ್ಯಕ್ಕೆ ಒಂಟು ಪದ್ರ ಇರ್ತದೆ ರೀ, ಅದಕ್ಕೆ 5-5 ಗಂಟೆ ಹಾಕ್ತಾರೆ. ಅದಕ್ಕೆ ನೋಡ್ರಿ ಇಷ್ಟು ದೊಡ್ಡದು ಪೋಣಿಸ್ಯಾರ ರೀ ಅವ್ರು. ಯಾಕಂತಂದ್ರೆ ಅದಕ್ಕೆ ಗಂಟು ಹಾಕಿದ್ಮೇಲೆ ಮತ್ತೆ ಸಣ್ಣದಾಗ್ತದಲ್ಲ ರೀ. ಈಗ 5 ಗಂಟೆ ಹಾಕ್ತಾರೆ, ಒಂದು ಸೈಡ 3 ಗಂಟೆ ಹಾಕ್ತಾರೆ ರೀ, ಒಂದು ಸೈಡ 2 ಗಂಟೆ ಹಾಕ್ತಾರೆ ರೀ ಕರ್ಮಣಿ ಸಮೇತ. ಈಗ ನೋಡ್ರಿ ಅಲ್ಲೇ ಮುತ್ಯಾರ ಗಂಟು ಹಾಕ್ಲಿಕತ್ತಾರ ನೋಡ್ರಿ ಅದಕ್ಕೆ. ನೋಡ್ರಿ ಈಗ ತೊಗೊಂಡು ಗಂಟು ಹಾಕತ್ತಾರೆ. ಗಂಟು ಹಾಕಿ ಇಲ್ಲಿ ನೋಡ್ರಿ ಅಭಿಷೇಕದಾಗ ಹಾಕ್ಲಿಕತ್ತಾರೆ ರೀ. ಈಗ ಹಾಲು ಮತ್ತು ತುಪ್ಪ ಕಲಸಿಟ್ಟಾರಲ್ರಿ ಪ್ಲೇಟ್ನಾಗ, ಅದು ಅಭಿಷೇಕದೊಳಗೆ ತಾಳಿ ಸರ ಹಾಕಿದ್ರು ನೋಡ್ರಿ. ಹಾಕಿ ಈಗ ಅದಕ್ಕೆ ಪೂಜೆ ಮಾಡ್ಲತ್ತಾರ ರೀ. ಕುಂಕುಮ ವಿಭೂತಿ ಅದೆಲ್ಲ ಹಚ್ಚಿ ಪೂಜೆ ಮಾಡಕತ್ತಾರ ನೋಡ್ರಿ ತಾಳಿಗೆ.
ನಮ್ಮ ಸಮೂ ಚೆನ್ನಮ್ಮ ಅಂತಂದ್ರೆ ಬಿಸಿಲದ ಆಡ್ಬೇಡ್ರಿ ಅಂತಂದ್ರೆ ಹೊರಗೆ ಆಟ ಆಡ್ಲಕತ್ತಾರೆ ರೀ ಅವ್ರು. ಅಂದ್ರೆ ನಾನು ವಯಸ್ಸವ್ರು ಕುಡಕತ್ನಲ್ರಿ, ಅಲ್ಲೇ ಹೊರಗೆ ಆಟ ಆಡ್ಲಕತ್ತಾರೆ ನೋಡ್ರಿ ಅವ್ರು. ಕೇಳಿಸ್ತಿರ್ಬೋದು ರೀ ಅವ್ರ ಧ್ವನಿ ಎಲ್ಲ. ಈಗ ನೋಡ್ರಿ ಅದು ಅಭಿಷೇಕದೊಳಗೆ ತಾಳಿ ಅದಲ್ರಿ, ಅದ್ರೊಳಗೆ ಓದ್ಲಿಕತ್ತಾರ ಈಗ. ಅಲ್ಲೇ ಅಣ್ಣಂದ ಕೈ ಹಿಡಿಸ್ಯಾರ ನೋಡ್ರಿ ಅದು ಪ್ಲೇಟ್ನೊಳಗೆ. ಮತ್ತು ನಿಮ್ಮ ಕಡೆಗೆ ಮದ್ವೆ ಒಳಗೆ ಈ ರೀತಿ ಶಾಸ್ತ್ರ ಮಾಡ್ತಾರನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಅಂದ್ರೆ ಈ ಮದ್ವೆ ವಿಡಿಯೋಸ ಕಂಪ್ಲೀಟಾಗಿ ಸಿಕ್ತಂದ್ರೆ ಪೂರ್ತಿ ವಿಡಿಯೋಸ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಈಗ ನಾನು ಎಷ್ಟು ವಿಡಿಯೋಸ್ ಮಾಡಿದಿನ ಅದಷ್ಟು ಹಾಕ್ಲಿಕತ್ತೀನಿ ರೀ ಸದ್ಯಕ್ಕೆ. ಈಗ ನೋಡ್ರಿ ಅದೆಲ್ಲ ಓದೋದು ಪೂಜೆ ಅದೆಲ್ಲ ಆಯ್ತು ರೀ. ಆದ್ಮೇಲೆ ಈಗ ಅದ್ರೊಳಗಿಂದ ಅಭಿಷೇಕದೊಳಗಿಂದ ತಾಳಿನ ತೆಗಿಲಿಕತ್ತಾರ ನೋಡ್ರಿ. ನಾನು ಮೊದ್ಲ ಗಂಟು ಹಾಕ್ಯಾರ ಅಂತ ಅನ್ಕೊಂಡಿದ್ರಿ, ಇನ್ನೂ ಹಾಕಿಲ್ರಿ, ಈಗ ಹಾಕ್ಲಿಕತ್ತಾರ ನೋಡ್ರಿ ಗಂಟ. ಅಲ್ಲಿ ನೋಡ್ರಿ ಹಾಕಕತ್ತಾರ ನೋಡ್ರಿ ಮುತ್ಯಾರ ಗಂಟ. ಮತ್ತೇನಪ್ಪ ಅಂತಂದ್ರೆ ಈಗ ಮದುಮಗಳಿಗೆ ಕಾಲುಂಗುರ ರೀ, ಕಾಲುಂಗುರ ಇಡ್ತಾರೆ ಮೊದ್ಲಿಗೆ ತಾಳಿ ಕಟ್ಟಕ್ಕಿಂತ ಮೊದ್ಲು ಕಾಲುಂಗುರ ಇಡ್ಲಿಕತ್ತಾರ ನೋಡ್ರಿ. ಇಲ್ಲೇ ಹಾಕೋರ ಕಾಲುಂಗುರ ಹಾಕಕತ್ತಾರ ರೀ ಅವರು. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಈಗ ಕಾಲುಂಗುರ ಹಾಕ್ಲತ್ತಾರೆ. ಅಲ್ಲಿ ಮುತ್ಯಾರ ಗಂಟು ಹಾಕ್ಯಾರ ನೋಡ್ರಿ. ಅಲ್ಲಿ ಕರ್ಮಾಣಿ ಸರಕ ಗಂಟು ಕಾಣಿಸ್ತಿರ್ಬೋದ್ರಿ. 5 ಗಂಟುಗಳು ಹಾಕ್ಯಾರ ನೋಡ್ರಿ. ಈಗ ಕಾಲುಂಗುರ ಅಂತಂದ್ರ ಗಂಡನ ಮನೆಗೆ ಅವ್ರು ತೊಗೊಂಬಂದಿದ್ದ ಕಾಲುಂಗುರ ಈಗ ಮದುಮಗಳಿಗೆ ಹಾಕ್ತಾರ್ರಿ. ಮತ್ತು ಕಾಲುಂಗುರ ಅಂತಂದ್ರೆ ಸುತ್ತ ಉಂಗುರ ಇರ್ತಾವ್ರಿ. ಮತ್ತು ಅಂದ್ರೆ 5 ಸುತ್ತಿನವು 7 ಸುತ್ತಿನವು ಅಂತ ಇರ್ತಾವ್ರಿ. ಇದು 5 ಸುತ್ತಿನ ಕಾಲುಂಗುರ ಅವ ಅಂತ ಅನ್ಸಕತ್ತದ್ರಿ. 5 ಸುತ್ತಿನ ಕಾಲುಂಗುರ ಅವ ನೋಡ್ರಿ. ಆ ಕಾಲುಂಗುರ ಹಾಕ್ಲಿಕತ್ತಾರ ನೋಡ್ರಿ ಇಲ್ಲಿ ಹಾಕೋರ. ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ ಕಾಲು ಅಂತಂದ್ರೆ ಕಾಲುಂಗುರ 5 ಸುತ್ತಿನವ ರೀ ಇವು ಕಾಲುಂಗುರ. ಆಚೆ ಕಡೆಗೂ ಹಾಕ್ಯಾರ, ಈಚೆ ಕಡೆಗೂ ಹಾಕಿದ್ರು ನೋಡ್ರಿ. ಈಗ ಕಾಲುಂಗುರ ಹಾಕಿದ್ಮೇಲೆ ನೋಡ್ರಿ ಅಲ್ಲೇ ಮುತ್ಯಾರ ಗಂಟು ಹಾಕಿ ಕೊಟ್ಟಾರ್ರಿ ಅದಕ್ಕೆ. ಅಂದ್ರೆ ಈಗ 5 ಗಂಟೆ ಹಾಕ್ಯಾರ ನೋಡ್ರಿ, ಗಂಟು ಗಂಟು ಕಾಣ್ಸಕತ್ತಾವಲ್ರಿ ಕರಮಣಿ ಒಳಗೆ ಗಂಟು ಹಾಕ್ಯಾರ್ರಿ. ಈಗ ಅಣ್ಣನ ಕೈ ಕೊಡ್ಲಕತ್ತಾರ್ರಿ. ಈಗ ಮಾಂಗಲ್ಯ ಧಾರಣೆ ಸಮಯ ನೋಡ್ರಿ. ಅಂದ್ರೆ ತಾಳಿ ಕಟ್ಟೋ ಶಾಸ್ತ್ರ ರೀ ಈಗ ಶುರು ನೋಡ್ರಿ. ಅಲ್ಲೇ ಹೊರಗೆ ಅಂದ್ರೆ ಅದು ಎಲ್ಲ ಬ್ಯಾಂಡ್ ಬಾಜಿ ಎಲ್ಲ ಬಾರ್ಸೋದಿತ್ತು ರೀ. ಆದ್ರೆ ಮ್ಯೂಸಿಕ್ ಇದ್ದ ಸಲ್ಯಾಕ ನಾನು ಅದು ಭಾಳ ಚಂದ ಕಾಣಿಸ್ತೈತೆ ರೀ. ಇದ್ರ ಆ ಮ್ಯೂಸಿಕ್ ಒಂದು ಹಚ್ಚಿದ್ರಿ ಅಂದ್ರೆ ಬಾಜು ಅದೆಲ್ಲ ಟಿವಿ ಹಾಕ್ತಾರಲ್ರಿ, ಟಿವಿ ಹಾಕಿದ್ರಿ ಬಾಜು. ಆ ಟಿವಿಲಿಂತ ಏನದ ರೀ ಮ್ಯೂಸಿಕ್ ಹೊಂಟಿತ್ರಿ. ಆ ಮ್ಯೂಸಿಕ್ ಸಲ್ಯಾಕ ನಾನು ಅದೆಲ್ಲ ತೆಗೆದ ವಾಯ್ಸ್ ಓವರ್ ಕೊಡ್ಬೇಕಾಗ್ಯದ್ರಿ. ಮ್ಯೂಸಿಕ್ ಇರ್ಲಿಕ್ಕಂತಂದ್ರೆ ಪೂರ್ತಿ ಇಟ್ರೆ ಭಾಳ ಚಂದ ಅನಿಸ್ತೈತ್ರಿ ರೀ ವಿಡಿಯೋಸ್ ಅಂತಂದ್ರೆ. ಆದ್ರೆ ಆ ಮ್ಯೂಸಿಕ್ ಸಂಬಂಧ ನಾನು ವಾಯ್ಸ್ ಓವರ್ ಕೊಡ್ಲಿಕತ್ತೀನಿ ರೀ. ಅದೇನು ಶಬ್ದ ಕೇಳಿಸಂಗಿಲ್ಲ ರೀ ತಾಳಿ ಕಟ್ಬೇಕಾದ್ರೆ. ಇಲ್ಲೇ ನೋಡ್ರಿ ಕ್ಯಾಮ್ರಾ ಅದ ರೀ, ಅಂದ್ರೆ ಫೋಟೋ ಮತ್ತು ವಿಡಿಯೋ ಎಲ್ಲ ಮಾಡ್ಲಿಕತ್ತಾರ ರೀ. ಅದು ಒಂದು ಇರ್ಲಿಕ್ಕಂತಂದ್ರೆ ಪೂರ್ತಿ ಭಾಳ ಚಂದ ಕೇಳಿಸ್ತೈತ್ರಿ. ಯಾಕಂದ್ರೆ ಬ್ಯಾಂಡ್ ಬಾಜಿ ಶಬ್ದ ಅದು ಭಾಳ ಚಂದ ಕೇಳ್ತೈತ್ರಿ. ಅಲ್ಲೇ ಮ್ಯೂಸಿಕ್ ಹಾಕ್ಯಾರ ಅವೆಲ್ಲ ವೀಡಿಯೋಸ್ಗಳು ಹಾಕ್ಯಾರ ರೀ. ವೀಡಿಯೋಸ್ ಸಲುವಾಗಿ ಮ್ಯೂಸಿಕ್ ಹಾಕ್ಯಾರ ರೀ. ಅದ್ರಲಿಂತಾಗಿ ನಾನು ವಾಯ್ಸ್ ಓವರ್ ಕೊಡ್ಬೇಕಾಯ್ತು ನೋಡ್ರಿ. ಇಲ್ಲೇ ನೋಡ್ರಿ ತಾಳಿ ಕಟ್ಟೋ ಶಾಸ್ತ್ರ ಕಂಪ್ಲೀಟ್ ಆಗ್ಲಕತ್ತದ ನೋಡ್ರಿ. 3 ಗಂಟೆ ಹಾಕಕತ್ತಾರ ನೋಡ್ರಿ ಇಲ್ಲೇ. ನೋಡ್ರಿ 3 ಗಂಟೆ ಹಾಕಿದ್ರಿ. ಈಗ 3 ಗಂಟೆ ಹಾಕಿದ್ಮೇಲೆ ಈಗ ಫೋಟೋ ತಗೊಲತ್ತಾರಲ್ರಿ, ಅದಕ್ಕೆ ಅಷ್ಟ ಕೈ ಹಿಡ್ಕೊಂಡು ನಿಂದ್ರಲಕ್ಕ ಹೇಳಿದ್ರಿ. ಹಂಗೆ ಕೈ ಹಿಡ್ಕೊಂಡು ನಿಂತಾನ್ರಿ ಅಣ್ಣ ಅಂತಂದ್ರೆ ನೋಡ್ರಿ. ನಮ್ಮ ಕಡೆಗೆ ಈ ರೀತಿ ಮಾಡ್ತಾರ್ರಿ.
ನಾವು ಮತ್ತು ನಾವು ಮನೆಗೆ ವಾಪಸ್ ಹೋಗ್ಬೇಕಂತಂದ್ರೆ ಏನಿಲ್ಲ ಅಂತಂದರು 5-6 ಗಂಟೆ ಆಗ್ತದೆ ರೀ ಟೈಮ್. ಯಾಕಂದ್ರೆ ಇನ್ನು ಈಗ ಅಂದ್ರೆ 12 ಗಂಟೆ ಅಷ್ಟೊತ್ತಿಗೆ, 12 ಗಂಟೆ ಆದ್ಮೇಲೆನ ತಾಳಿ ಕಟ್ಟೋ ಶಾಸ್ತ್ರ ಆಗಿರೋದು ರೀ. ಅಂದರೆ ಎಣ್ಣೆ ಹಚ್ಚೋ ಶಾಸ್ತ್ರ ಅದೆಲ್ಲ 11 ಗಂಟೆ ಅಷ್ಟೊತ್ತಿಗೆ ಮುಗಿದದ್ರಿ. ತಾಳಿ ಕಟ್ಟೋ ಶಾಸ್ತ್ರ ಅಂತಂದ್ರೆ 12 ಗಂಟೆ ಆದ್ಮೇಲೆನ ತಾಳಿ ಕಟ್ತಾರಲ್ರಿ, ಹಾಗಾಗಿ 12 ಗಂಟೆ ಆದ್ಮೇಲೆನ ಕಟ್ಟಿದ್ರಿ. ಇಲ್ಲಿ ನೋಡ್ರಿ ಇಳೆದೆಲೆ ಮ್ಯಾಗ ತಾಳಿ ಸರ ಹಿಡ್ದ ಫೋಟೋ ತೆಕೊಲಕತ್ತಾರ್ರಿ. ನೋಡ್ರಿ ಇಳೆದೆಲೆ ಹಿಡ್ದಾರ್ರಿ, ಅದ್ರ ಮೇಲೆ ತಾಳಿ ಸರ ಹಾಕ್ಯಾರ್ರಿ, ಹಾಕಿ ಫೋಟೋ ತೆಗಿಲಿಕತ್ತಾರ್ರಿ. ಈ ರೀತಿ ಭಾಳ ಚಂದ ಬಂದವ್ರಿ ಫೋಟೋಗಳ್ನು. ಯಾಕಂದ್ರೆ ಅಲ್ಲಿ ವೀಡಿಯೋಸ್ಗಳು ಹಾಕ್ಯಾರಲ್ರಿ, ಟಿವಿ ಹಾಕ್ಯಾರ್ರಿ, ಟಿವಿ ಒಳಗೆ ವೀಡಿಯೋಸ್ಗಳು ಹೊಂಟಾವ್ರಿ. ಈಗ ಅಂತಂದ್ರೆ ಇದು ಏನೋ ಪರ್ದಿ ಹಿಡ್ದಾರ ನೋಡ್ರಿ, ಇದು ಅಂದ್ರೆ ದೋತ್ರದ ಪರ್ದಿ ಹಿಡ್ದಾರ್ರಿ. ಮತ್ತು ಈಗ ಅಕ್ಷತೆ ಹಾಕದ್ರಿ ಈಗ ಎಲ್ಲರೂ, ಅಂದ್ರೆ ತಾಳಿ ಕಟ್ಟೋದಾಯ್ತಲ್ರಿ, ಈಗ ಅಕ್ಷತೆ ಹಾಕ್ಲತ್ತಾರ್ರಿ ಎಲ್ಲರೂ. ಅಕ್ಕಿ ಕಾಳು ಹಾಕೋದಂತ ಕರಿತಾವ್ರಿ ನಮ್ಮ ಕಡೆಗೆ ಅಂತಂದ್ರೆ. ಈಗ ನೋಡ್ರಿ ಎಲ್ಲರೂ ಅಕ್ಷತೆ ತೊಗೊಂಡೀವ್ರಿ ಕೈದಾಗ, ಈಗ ಅಕ್ಷತೆ ಹಾಕ್ಬೇಕ್ರಿ. ಮೊದ್ಲ ಮುತ್ತೇರು ಹಾಕ್ತಾರ್ರಿ, ಮುತ್ತೇರು ಹಾಕಿ ಆದ ತಕ್ಷಣನ ಮತ್ತೆ ಎಲ್ಲರೂ ಹಾಕೋದ್ರಿ. ಇವಕ್ಕೆ ದೇವ್ರ ಅಕ್ಕಿ ಕಾಳು ಅಂತೇಳಿ ಕರಿತಾರೆ ನಮ್ಮ ಕಡೆಗೆ. ಈಗ ದೇವ್ರ ಅಕ್ಕಿ ಕಾಳು ಆದ್ಮೇಲೆ ಮತ್ತೊಂದು ಸರ್ತಿ ದೈವದ ಅಕ್ಕಿ ಕಾಳು ಅಂತ ಹಾಕ್ತಾರೆ ರೀ. ಈಗ ಇಲ್ಲಿ ಹಾಕ್ಲಕತ್ತಿರೋದು, ಗುಡೆ ಹಾಕ್ಲಕತ್ತಿರೋದು ದೇವ್ರ ಅಕ್ಕಿ ಕಾಳು ರೀ. ದೇವ್ರ ಅಕ್ಕಿ ಕಾಳು ಬಿದ್ಮೇಲೆ ದೈವದ ಅಕ್ಕಿ ಕಾಳು ಅಂತೇಳಿ ಮತ್ತೆ ಹೊರಗೂ ಅಕ್ಕಿ ಕಾಳು ಹಾಕ್ತಾರೆ ರೀ. ಈಗ ಮೊದ್ಲ ಮುತ್ತೇರು ಹಾಕ್ತಾರೆ ರೀ. ಮುತ್ತೇರು ಹಾಕಿಂದ ಮತ್ತೆ ನಾವೆಲ್ಲರೂ ಹಾಕೋದ್ರಿ ಅಕ್ಕಿ ಕಾಳು. ಈಗ ನೋಡ್ರಿ ಇಲ್ಲಿ ಹಾಕ್ಲಿಕತ್ತಾರ ರೀ ಮುತ್ತೇರ, ಅದು ಓದ್ಲಿಕತ್ತಾರ ರೀ. ಓದ್ಬಿಟ್ಟ ಮುತ್ತೇರ ಅಕ್ಕಿ ಕಾಳು ಹಾಕ್ತಾರೆ ರೀ. ಈಗ ನೋಡ್ರಿ ಹೇಳಕತ್ತಾರೆ ರೀ ಮುತ್ತೇರು, ಎಲ್ಲರೂ ಅಕ್ಕಿ ಕಾಳು ತೊಗೋರಿ ಅಂತೇಳಿ. ಒಂದು 5 ಮಂದಿ ಆದರೂ ಇಲ್ಲಿ ದೇವ್ರ ಅಕ್ಕಿ ಕಾಳು ಹಾಕಿದ್ಮೇಲೆ ಆಮೇಲೆ ಮತ್ತೆ ದೈವದ ಅಕ್ಕಿ ಕಾಳು ಹೊರಗೆ ಒಯ್ದು ಹಾಕ್ತಾರೆ ರೀ. ಈಗ ನೋಡ್ರಿ ಮುತ್ತೆರ ಹಾಕಂಬ್ರತ್ತೆಲ್ಲಾಗತ್ತಾರೆ ರೀ ಅವರು. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಅಂದ್ರೆ ಗುಡಿ ಒಳಗದ ರೀ ಇದು, ಹಾಗಾಗಿ ಒಂದು ಸ್ವಲ್ಪ ಕತ್ಲು ಕತ್ಲು ಅನ್ಸ್ಲಿಕತ್ತದ ರೀ. ಈಗ ಇಲ್ಲ ಅಂದ್ರೆ ಇಲ್ಲಿ ಅಕ್ಕಿ ಕಾಳು ಹಾಕಿದ್ಮೇಲೆ ಹೊರಗೆ ಹೋಗ್ತಾರಲ್ರಿ, ಅಲ್ಲಿ ಫುಲ್ ಹೊರಗದ ರೀ, ಫುಲ್ ಬೆಳಕಿರ್ತದ. ಇಲ್ಲೊಂದು ಸ್ವಲ್ಪ ಕತ್ಲು ಅನ್ಸಕತ್ತೆ ರೀ, ಯಾಕಂದ್ರೆ ಗುಡಿ ಅಲ್ರಿ, ಗುಡಿ ಒಳಗೆ ಹಂಗಾಗಿ ಕತ್ಲು ಕತ್ಲು ಅನ್ಸಕತ್ತದ ನೋಡ್ರಿ ಇದು. ಅಲ್ಲಿ ನೋಡ್ರಿ ಕ್ಯಾಮ್ರಾಕ ಲೈಟ್ನು ಹಾಕ್ಯಾರ್ರಿ, ಅಲ್ಲಿ ಹಾಕಿದ್ರು ಭೀ ಈ ಕಡೆ ನಾನು ಮೊಬೈಲ್ ಹಿಡ್ದ ಕಡೆ ಒಂದು ಸ್ವಲ್ಪ ಭಾಳ ಕತ್ಲು ಅನ್ಸಕತ್ತದ. ಇಲ್ಲೇ ನೋಡ್ರಿ ಮಂತ್ರ ಓದ್ಲಿಕತ್ತಾರ್ರಿ. ಅಕ್ಕಿ ಕಾಳು ಹಾಕಕ್ಕಿಂತ ಮೊದ್ಲು ಮಂತ್ರ ಓದಕತ್ತಾರ್ರಿ. ಈಗ ಮಂತ್ರ ಓದಿದ್ಮೇಲೆ ಅಕ್ಕಿ ಕಾಳು ಹಾಕ್ತಾರ್ರಿ. ಅಂದ್ರೆ ವಿಡಿಯೋ ಮಾಡ್ಲತ್ತಾರ್ರಿ.
ಇಬ್ಬರೇ ಇದ್ದೇವೆ,
ಮತ್ತು ಈ ಕಡೆ ಅದು ಫೋಟೋ ತೆಗೆದಾರೆ ಅಲ್ಲಿ ಒಂದು, ಮತ್ತು ಅಲ್ಲೇನು ಮ್ಯಾಲ ಅದಲ್ರಿ ಅದು ವಿಡಿಯೋ ರೀ.
ಇಬ್ಬರೇ ಇದ್ದೇವೆ.
ಈಗ ನೋಡ್ರಿ ಅಕ್ಕಿ ಕಾಳು ಮುತ್ತೇರು ಹಾಕಿದ್ಮೇಲೆ ಈಗ ಎಲ್ಲರೂ ಅಕ್ಕಿ ಕಾಳು ಹಾಕಿದೇವು ನೋಡ್ರಿ.
ಏಕೆ ನಾ
ದೇವ್ರ ಅಕ್ಕಿ ಕಾಳು ರೀ ಇವ.
ಏಕೆ
ನಿನ್ನೆ ಅಕ್ಕಿ ಕಾಳು ಹಾಕ್ಲಕ್ಕೆ ಹೋಗಿದ್ದೇವಲ್ಲಪ್ಪ,
ನಾಲ್ ಅಕ್ಕಿ ಕಾಳು ಹಾಕಲ್ಲ, ಅಕ್ಕಿ ಕಾಳು ಬಿಸಿಲು.
ದೇವ್ರ ಅಕ್ಕಿ ಕಾಳು ಬಿದ್ದೂರಿ. ಈಗ ದೇವ್ರ ಅಕ್ಕಿ ಕಾಳು ಹಾಕಿದ್ಮೇಲೆ ಈಗ ಬಂಗಾರ ನೀರು ತೊಳೆದು ಹಾಕ್ಲಿಕತ್ತಾರ ನೋಡ್ರಿ. ಅಂದ್ರೆ ತಲೆ ಮ್ಯಾಗ ರೀ. ಅಂದ್ರೆ ಈಗ ಕೊಳ್ಳಾಗಿಂದ ಬಂಗಾರ ಇರ್ತಲ್ರಿ, ಏನಾದರೂ ಹಿಂಗೆ ಬೋರ್ ಮಾಡ್ಸಾರ ಅದು ಇದು, ಅದ್ರ ಮ್ಯಾಲ ಗಂಗಳ ಮೇಲೆ ಇಟ್ಟ ನೀರು ಹಾಕ್ತಾರೆ ರೀ ಮದುಮಕ್ಳಿಗೆ.
ನಾನು ಅಕ್ಕಿ ಹಾಕಲ್ಲ, ನಾ ಅಕ್ಕಿ ಹಾಕಿದ್ದೀನಿ, ನಾ ಅಕ್ಕಿ ಹಾಕಿ ಬಿಸಿಲ.
ಬಂಗಾರ ನೀರು ಹಾಕಿದಾರ ನೋಡ್ರಿ. ಹೌದು.
ಹ್ಞೂ.
ಹ್ಞೂ ಹ್ಞೂ ಈಗ ಇಲ್ಲಿ ಅಕ್ಕಿ ಕಾಳು ಹಾಕಿದ್ರಿ. ಹಾಕಿದ್ಮೇಲೆ ಈಗ ಅಲ್ಲಿ ಹೊರಗೆ ಹೋಗ್ತಾರೆ ರೀ. ಈಗ ಹೊರಗೆ ಹೋಗಿ ಅಲ್ಲಿ ಅಕ್ಕಿ ಕಾಳು ಹಾಕ್ತಾರೆ ನೋಡ್ರಿ. ಅಂದ್ರೆ ದೈವದ ಅಕ್ಕಿ ಕಾಳು.
ಈಗ ಇಲ್ಲಿಂದ ಹೊರಗೆ ನೋಡ್ರಿ ಎಲ್ಲರೂ. ನೋಡ್ರಿ, ಇಲ್ಲೇ ನಿಂತಿದ್ದೆವು. ಇಲ್ಲಿ ನೋಡ್ರಿ ಎಲ್ಲಷ್ಟು ಮಂದಿ. ಅಲ್ಲಿ ನೋಡ್ರಿ ಟಿವಿ ನಡ್ದ ನೋಡ್ರಿ, ಅಲ್ಲಿ ಟಿವಿ ಒಳಗೆ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಅಲ್ಲಿ. ಅಂದ್ರೆ 3 ಟಿವಿ ಕುಂದರ್ಸಿರ್ರಿ, ಫೋಟೋ ತಗೊಲತ್ತಾರ.
ಏ ಪೊತ್ತು ತಕ್ಕೊಳ್ತಾರ. ಹ್ಞೂ.
ಟಿವಿಗಳು 3 ಕುಂದರ್ಸಿರ್ರಿ ಅಲ್ಲಿ. ಇಲ್ಲೊಂದು ಸೈಡಿಂದ ಇದೊಂದು ಟಿವಿ ರೀ, ಮತ್ತು ಇನ್ನು ಆ ಕಡೆ ಒಂದು ಸೈಡಿಗೆ ಅದ ಅದೊಂದು ಟಿವಿ ರೀ. ನಮ್ಮ ಅಣ್ಣ ಏನು ಮಾಡೋದು ಅಂತಂದ್ರಿ, ಇಂಜಿನಿಯರ್ ರೀ ಅವ್ರ, ಬೆಂಗ್ಳೂರ್ಗೆ ಇರ್ತಾರೆ ರೀ.
ಮಮ್ಮಿ ನಾನದ, ಮಮ್ಮಿ ನಾನದ ತುಬಿ.
ಓಪ ಇಂಜಿನಿಯರ್ ನೌಕರಿ ಅದ ರೀ ಅವ್ರಿಗೆ, ಬೆಂಗ್ಳೂರ್ಗೆ ಇರ್ತಾರೆ. ಮತ್ತೀಗ ಮದುಮಗಳಿಗೆ ಭೀ ಅಂದ್ರೆ ಅವರು ನಮ್ಮ ಮಾಮನ ಮಗಳೇ ರೀ ಮದುಮಗಳ್ನು, ಆಕಿಗೆ ಭೀ ನೌಕರಿ ಅಂದ್ರೆ ಇಂಜಿನಿಯರ್ ನೌಕರಿನೇ ಆಕಿಗೂ. ಅಕ್ಕ ಅಂದ್ರೆ ಕಾಲೇಜೆಲ್ಲ ಕಂಪ್ಲೀಟ್ ಆಗ್ಯದ ರೀ ಈಗ. ಅವರು ಇಂಜಿನಿಯರ್ ನೌಕರಿನೇ ಮಾಡಿರೋದು ರೀ.
ಮಮ್ಮಿ ನಾನು
ಅಂದ್ರೆ ಅಣ್ಣ ಅಂದ್ರೆ ಈಗ ಸದ್ಯಕ್ಕೆ ನೌಕರಿ ಮಾಡ್ತಾರೆ ರೀ ಅವ್ರ, ಇಂಜಿನಿಯರಿಂಗ್ ನೌಕರಿ.
ನಾನು
ಮದುಮಗಳು ಭೀ ಈ ವರ್ಷ ಎಲ್ಲ ಕಾಲೇಜ್ ಕಂಪ್ಲೀಟ್ ಆಗ್ಯದ ರೀ. ಈ ವರ್ಷ ಆಕಿಗೆ ಭೀ ಇಂಜಿನಿಯರಿಂಗ್ ನೌಕರಿನೇ ಬಂದದ್ರಿ ಆಕಿಗೂ. ಇಲ್ಲೇ ನೋಡ್ರಿ ಎಲ್ಲರೂ ನಿಂತಿದ್ದೇವೆ ನಾವು. ನೋಡ್ರಿ ಇದು ಗುಡಿ ನೋಡ್ರಿ, ಇದು ಹೊನಗುಂಟಿ ಒಳಗೆ ನಿಂಗ್ರಮುತ್ತನ ಗುಡಿ ರೀ ಇದು. ನಮ್ಮ ಪ್ರತಿಭಾ ನೋಡ್ರಿ ಆ ಕಡೆ ಈ ಕಡೆ ಓಡಿ ಆಡ್ಲತ್ತಾಳ. ನಮ್ಮ ಚಿಕ್ಕಮ್ಮ ನೋಡ್ರಿ ಇಲ್ಲೇ ಕೂತಾಳ. ಏ ಸಮೃದ್ಧಿ ಬಾ ಅಮ್ಮ, ಈ ಕಡೆ ಬಾ. ಇದು ನೋಡ್ರಿ ಅಲ್ಲಿ ಅಂದ್ರೆ ಮೊದ್ಲ ಅಲ್ಲಿ ಎಣ್ಣೆ ಹಚ್ಚಿದವು ಎಲ್ಲ ನೋಡ್ರಿ ಟಿವಿ ಒಳಗೆ ಹೊಂಟಾವ ನೋಡ್ರಿ.
ಮಮ್ಮಿ ಇಲ್ವಾ ನಾನು
ಇಲ್ಲಿ ಫೋಟೋಗಳು ಲೈವ್ ಫೋಟೋ ಹೊಂಟಾವ ನೋಡ್ರಿ ಇವು. ಅಂದ್ರೆ ಮುಂಜಾನೆ ನಾನು ಹೋಗೋಷ್ಟೊತ್ತಿಗೆ ಇದೆಲ್ಲ ಮುಗ್ದಿತ್ತು ರೀ ಇದು. ಇಲ್ಲೇನು ಕಾಣ್ಸಿಕತ್ತಲ್ರಿ ವಿಡಿಯೋದೊಳಗೆ. ಅಂದ್ರೆ ಇದು ಎಣ್ಣೆ ಹಚ್ಚಿದ ಮೇಲೆ ಬಾಸಿಂಗ್ ಕಟ್ಟೋದು ಅದು ಎಲ್ಲ ಕಂಪ್ಲೀಟ್ ಆಗಿತ್ತು ರೀ.
ಮಕ್ಕಿಲ್ಲ.
ಅದಾದ್ಮೇಲೆ ನಾ ಹೋಗಿದ್ದಲ್ರಿ. ಎಲ್ಲಾರು ನೋಡ್ರಿ ಇಲ್ಲಿ ನಿಂತಿದ್ದೆವು. ಈಗ ಇದು ಅಂತಂದ್ರೆ ಅಲ್ಲಿ ಬಿದು ಹಚ್ಚಿರ್ತಾರಲ್ರಿ, ಎಣ್ಣೆ ಹಚ್ಚಿರ್ತಾರಲ್ರಿ, ಅವಾಗ ನೋಡ್ರಿ ಇದು ಅಲ್ಲಿನೂ ಬಂಗಾರ ತೊಗೊಂಡು ನೀರು ಹಾಕಿದ್ದು ಅದು ಎಲ್ಲ ಅದ ನೋಡ್ರಿ ಇಲ್ಲಿ ಕಂಪ್ಲೀಟಾಗಿ. ಓಪ
ಸಣ್ಣ ಇಂದ ಸಂಬಿತ್ತವಲ್ಲ ಕುಲ್ವ
ಅದ್ರಾಗ ನಿಂದ್ರ ಬರ್ತೀನಿ ನಾನು ಕೊಡ್ತೀನ ಬಂದು. ಹಡೆ
ಕುಲ್ವ ಇಲ್ಲಿ ತುಂಬು.
ಎಲ್ಲಿ
ಅದಾಗರೆ.
ನೀನೇ ನೀರು ತುಂಬ್ಕೊಪ್ಪ ಎದ್ರಾಗರೆ. ಇಲ್ಲಿ ನೋಡ್ರಿ ಇದು ಹಾಸಿ ಕಟ್ಟಿ ಹೊಯ್ದಿದ್ದು ನೋಡ್ರಿ, ಇದು ಹಾಸಿ ಕಟ್ಟಿ ಅಂತಾರೆ ಇದಕ್ಕೆ ನಮ್ಮ ಕಡೆಗೆ. ಅದು ನೋಡ್ರಿ ಡಿಸೈನ್ ಮಾಡ್ರಲ್ರಿ, ಇದ್ರ ಮೇಲೆ ಕುಂತನ ತಾಳಿ ಕಟ್ಟಿರೋದು ನೋಡ್ರಿ ಹಾಸಿ ಕಟ್ಟಿ ಮ್ಯಾಗ. ಅದು ವಿಡಿಯೋದೊಳಗೆ ನೋಡಿದ್ರಲ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೂ ನೋಡ್ರಿ ಮಜ್ಜಿಗೆ ಗಿಲಾಸ್ ಇಟ್ಕೊಂಡು ತಿರ್ಗಾಡ್ಲಿಕತ್ತಾನ. ಇಲ್ಲಂದ್ರೆ ನಮ್ಮ ಚಿಕ್ಕಮ್ಮ ಮಜ್ಜಿಗೆ ಕುಡ್ಸಕತ್ತಾಳ ನೋಡ್ರಿ ನಮ್ಮ ಸಾಹಿತ್ಯಾಗ. ಸಾಹಿತ್ಯ ನೋಡ್ರಿ ಮಜ್ಜಿಗೆ ಕುಡ್ಲಿಕತ್ತಾಳ. ನಮ್ಮ ಸಮೃದ್ಧಿ ಕುಡ್ಸಂದ್ ನೋಡ್ರಿ. ನಾನು ಕುಡಿಸಿರ್ಲಿಲ್ಲ, ಮತ್ತು ಚಿಕ್ಕಮ್ಮನ ಕುಡ್ಸ್ದೋಡ್ರಿ ಆಕಿಗೂ ಮಜ್ಜಿಗೆ. ಸಮೂ ನೋಡ್ರಿ ಮಜ್ಜಿಗೆ ತೊಗೊಂಡು ಕುಡ್ಲಿಕತ್ತಾನ. ಅಂದ್ರೆ ಊಟಕ್ಕಿಂತ ಮೊದ್ಲು ಯಾಕಂದ್ರೆ ಬಿಸಿಲಲ್ರಿ, ಅದಕ್ಕೆ ಮಜ್ಜಿಗೆ ಇಟ್ಟಿದ್ರಿ. ಮಜ್ಜಿಗೆ ಕುಡಿಕತ್ತ ನೋಡ್ರಿ ನಮ್ಮ ಸಮು ತಿರ್ಗ್ಯಾಡಿಕೊಂಡು
ಮಜ್ಜಿಗೆ ಅಂದ ಕೂತಾನವ.
ಮಜ್ಜಿಗೆ ಕುಡ್ದಿಲ್ಲಪ್ಪು.
ಮಜ್ಜಿ ಅಂದ ಕೂತಾನವ.
ಇಲ್ಲಿ ನೋಡ್ರಿ ನಮ್ಮ ಅಕ್ಕ ನೋಡ್ರಿ ಈಕಿ, ನಮ್ಮ ಅಕ್ಕ ನಾನು ನಮ್ಮ ಏನಂತಾರ್ರಿ ನಮ್ಮ ಬಾಗು ಎಲ್ಲಾರು ಕುಂತೀವಿ ಇಲ್ಲೇ. ಅಲ್ಲಂತರ ಅಲ್ಲೆಲ್ಲ ಕುಂತಾರ ನೋಡ್ರಿ ಎಲ್ಲರೂ, ನಮ್ಮ ಸಣ್ಣವರು ಅದು ಎಲ್ಲ ಮಂದಿ ಇಲ್ಲಿ ಕುಂತಾರ ನೋಡ್ರಿ. ಇದು ನೋಡ್ರಿ ಅಲ್ಲಿ ಇಳೆದೆಲೆ ಮೇಲೆ ತಾಳಿ ಹಿಡಿದ್ರಲ್ರಿ, ಅದು ಕಾಣಿಸ್ಲಿಕತ್ತದ ನೋಡ್ರಿ ಇಲ್ಲಿ ಫೋಟೋ ಒಳಗೆ, ಅಂದ್ರೆ ಟಿವಿ ಒಳಗೆ ಕಾಣಿಸಕತ್ತದ ರೀ. ಓಮ್ಮ ಸಮೃದ್ಧಿ ಹೇಳು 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 ಹೇಳು.
ನೀರು ತಗೋತೀನಿ.
ಎಲ್ಲಿ ಬೀಳ್ತೆಪ್ಪು? ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ಫೋಟೋಗಳಂತ್ರ. ಏ ಸಮು, ಈ ಕಡೆ ಬಾಪ. ಎಲ್ಲಿ? ಅದು ತೊಗೊಬೇಡ, ಬಾ ಬಾ, ಅದು ತೊಗೊಬೇಡ, ಈ ಕಡೆ ಬಾ, ಈ ಕಡೆ ಬಾರಪ್ಪ.
ಮಮ್ಮಿ, ತುಂಬ್ಕೊಡು.
ಎಲ್ಲಿ? ನೀನೇ ತುಂಬ್ಕೊ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಕ್ಕ ನೋಡ್ರಿ, ದೊಡ್ಡ ಅಕ್ಕ ನೋಡ್ರಿ ಈಕಿ. ಇಲ್ಲಿ ಕಾಣಿಸ್ಕತ್ತಲ್ರಿ, ಈಕಿ ದೊಡ್ಡ ಅಕ್ಕ ರೀ, ಆಕಿ ಸಣ್ಣ ಅಕ್ಕ. ಇವರಿಬ್ರು ಅಕ್ಕದೇ ರೀ ನನಗೆ. ಅಂದ್ರೆ ನಮ್ಮ ಪ್ರತಿಭಾ ಅಲ್ರಿ, ಪ್ರತಿಭಾರ್ ಮಮ್ಮಿ ನೋಡ್ರಿ ಇಲ್ಲಿ ನಿಂತಾಕಿ ಅಕ್ಕ. ನಮ್ಮ ಬಾಗುನ್ ಬಗಲ ನಿಂತಲ್ರಿ ಇಲ್ಲಿ, ಅಲ್ಲಿ ಮಾತಾಡ್ಲತ್ತಲ್ರಿ ಕಡೆ ನಿಂತ ಆಕಿ ನಮ್ಮ ಅಕ್ಕ ರೀ. ಪ್ರತಿಭಾ ಬಂದಿವಳಲ್ರಿ ನನ್ನ ಡೆಲಿವರಿ ಟೈಮ್ನಾಗ, ಪ್ರತಿಭಾರ್ ಮಮ್ಮಿ ನೋಡ್ರಿ ಇವ್ರು ಮುತ್ಕೊಡ್ಕಿರ್ತಾರೆ ರೀ ಅವ್ರ. ಪ್ರತಿಭಾನ್ ಮಮ್ಮಿ ಅವರೇ ನೋಡ್ರಿ. ಈಕಿ ಅಕ್ಕ ಅಂತಂದ್ರೆ ಈ ಅಕ್ಕನ ಬೆನ್ನ ಮ್ಯಾಗ ನೆಕ್ರಿ. ಅಂದ್ರೆ ಈ ಅಕ್ಕ ದೊಡ್ಡಕ್ರಿ, ಆ ಅಕ್ಕನ ಬೆನ್ನಿಗೆ ಈಕಿ ಅಕ್ಕ ನನ್ನ ಬಗಲಾಗ ಕುಂತಕ್ರಿ, ಲಕ್ಷ್ಮಿ ಅಕ್ಕ ಅಂತೇಳಿ ನಮ್ಮ ಅಕ್ಕ ರೀ. ನಾವಿಬ್ರು ಅಂತೂ ಅಕ್ಕ ತಂಗಿಗಿಂತ ಒಂದು ಸಣ್ಣ ವಯಸ್ಸಿನ ಹಿಡ್ದನು ಇಬ್ರು ಭಾಳ ಅಂದ್ರೆ ಭಾಳ ಗೆಳತಿಯರ್ ಇದ್ದಂಗೆ ರೀ ನಾವಿಬ್ರು. ನಮ್ಮ ಅಕ್ಕ ನಾನು ಅಷ್ಟ ಇದು ರೀ ಅವ್ರು, ನಾನು ನಮ್ಮ ಅಕ್ಕ. ಅಂದ್ರೆ ಎಲ್ಲಿಗಾರ ಊರಿಗೆ ಹೋದ್ರೆ ನಾವಿಬ್ರು, ಆಕಿ ಹೊಂಟು ಅಂದ್ರೆ ನಾನು ಹೋಗ್ತಿದ್ದೇವೆ ರೀ, ನಾವು ಹೊಂಟ್ರೆ ಆಕಿ ಹೋಗ್ತೀವಿ ಇಬ್ರು. ಸಣ್ಣಕ್ಕೆ ಓಪ ಸಣ್ಣವ್ರಿದ್ದಾಗಿಂದ ಹೋಗ್ತಿದ್ದೇವೆ ರೀ. ಈಗ ನೋಡ್ರಿ, ಇಲ್ಲ ಎಲ್ಲ ಲಗ್ನ ಆದ್ಮೇಲೆ ಆಕಿ ಬಂದಾಗ ನನಗೆ ಬರೋದಾಗಲ್ಲ, ನನಗೆ ಬಂದಾಗ ಆಕಿಗೆ ಬರೋದಾಗಂಗಿಲ್ಲ. ಆದ್ರೆ ಹಿಂಗೆ ಏನ್ರಿ ಲಗ್ನ ಟೈಮಿಗೆ ಅದು ಈ ರೀತಿ ಹೋದಾಗ ಅಷ್ಟ ಕಲಿಯೋದು ನೋಡ್ರಿ. ಈಕೆ ಅಂತಂದ್ರೆ ಬೆಂಗ್ಳೂರ್ಕ ಇದ್ರಾಗ ಹೋತಾಳ್ರಿ, ಗಾರ್ಮೆಂಟ್ಸ್ನ್ಯಾಗ ಹೋತಾಳ್ರಿ. ಗಾರ್ಮೆಂಟ್ಸ್ನ್ಯಾಗ ಬಟ್ಟೆ ಹೊಲ್ಯಕ್ಕೆ ಹೋತಾಳ್ರಿ ಈಕಿ ನಮ್ಮ ಅಕ್ಕ. ಈಗ ಟೈಲರಿಂಗ್ ಮಾಡ್ತಾಳ್ರಿ. ಹಾಗಾಗಿ ನೋಡ್ರಿ, ಇವತ್ತ ಭೇಟಿ ಆದೇವ್ರಿ. ಲಗ್ನ ಇತ್ತಂತ ಹೇಳಿ ಎಲ್ಲರೂ ಅಕ್ಕ ತಂಗಿಯರು ಕಲ್ತೇವು, ಎಲ್ಲರೂ ಭೇಟಿ ಆದೆವು. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಅಂತ ನಿಂತಾಳ. ಈಗ ಸಮೃದ್ಧಿಗೆ ಮತ್ತೊಂದು ಜೋಡ ಡ್ರೆಸ್ ತೊಗೊಂಡಿನಿ ರೀ, ಡ್ರೆಸ್ ಚೇಂಜ್ ಮಾಡ್ತೀನಿ ರೀ ಸಮೃದ್ಧಿ. ಯಾಕಂದ್ರೆ ಎರಡು ಜೋಡ ತೊಗೊಂಡು ಹೋಗಿದ್ರಿ, ಸುಮ್ಮನೆ ಬಿಸಿಲಿತ್ತಲ್ರಿ, ಹೋಗ್ಬೇಕಾದ್ರೆ ಬಿಸಿಲು ಹತ್ತಂತೇಳಿ ಬೇರೆ ಡ್ರೆಸ್ ಹಾಕಿದ್ರಿ. ಮತ್ತೊಂದು ಜೋಡ ಡ್ರೆಸ್ ತೊಗೊಂಡಿನಿ.
ಮಮ್ಮಿ,
ಹ್ಞೂ, ಹಾಂ, ಏರಿಸ್ತೀನಿ. ಅದಕ್ಕೀಗ ಸಮೃದ್ಧಿಗೆ ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ ಈಗ. ಎದ್ರಾಗ? ಬ್ಯಾರಲ್ದಾಗ? ಅದ್ರಾಗ ಹೆಂಗೆ ಬರ್ತದೆ? ಯಾಕಮ್ಮ ಯಾಕ? ಇದು ತಂಬ, ನಳದ್ ಇದು ತಂಬ, ಗುಂಡಿ ತಂಬ ನಳದ್. ಹೋಗ್ ಹೋಗ್, ಹ್ಞೂ ಹೋಗ್, ಹ್ಞೂ ಹೋಗ್, ನಾಳದ್ ಗುಂಡಿ ತಂಬಪ್ಪ. ಇಲ್ಲಿ ನೋಡ್ರಿ, ಈಗ ಮದಿ ಮಕ್ಕಳು ಅಂತಂದ್ರೆ ಇಲ್ಲಿ ಹೊಂಟಾರ ನೋಡ್ರಿ. ಅಂದ್ರೆ ಈಗ ಟೇಜಿಗೆ ಹೋಗ್ಲಾಕ ರೆಡಿ ಆಗ್ಲಕತ್ತಾರ ಅವ್ರು. ಇಲ್ಲಿ ನೋಡ್ರಿ, ಮದಿ ಮಗಳ್ರಿ ರೆಡಿ ಆಗ್ಯಾರ ಈಗ. ಅಂದ್ರೆ ಟೇಜ್ ಮೇಲೆ ಈಗ ಅಕ್ಕಿ ಕಾಳು ಹಾಕ್ತಾರಲ್ರಿ, ಹಾಗಾಗಿ ಟೇಜಿಗೆ ಹೋಗ್ಲಾಕ ರೆಡಿ ಆಗ್ಯಾರ ನೋಡ್ರಿ. ಇಲ್ಲಿ ಮದಿ ಮಗಳಿಗೆ ರೆಡಿ ಮಾಡ್ಯಾರ್ರಿ. ಫುಲ್ಲ ಗ್ರ್ಯಾಂಡಾಗಿ ರೆಡಿ ಆಗ್ಯಾರ ನೋಡ್ರಿ ಈಗ ಮದಿ ಮಕ್ಕಳು ಅಂತ. ಈಗ ಟೇಜ್ ಮೇಲೆ ಹೋದ್ಮೇಲೆ ಈಗ ಏನಂತಾರೆ, ದೈವದ ಅಕ್ಕಿ ಕಾಳು ಅಂತೇಳಿ ಈಗ ಮತ್ತೊಮ್ಮೆ ಅಕ್ಕಿ ಕಾಳು ಹಾಕ್ತಾರೆ ರೀ. ಅಂದ್ರೆ ಈಗ ಹೊರಗಿದ್ದವ್ರು ಎಲ್ಲ ಮಂದಿ ಅಕ್ಕಿ ಕಾಳು ಹಾಕ್ತಾರೆ. ಯಾಕೆ ಗುಡಿಯಾಗ ಅಂತಂದ್ರೆ ಅಲ್ಲಿ ಎಷ್ಟು ಮಂದಿ ಇರ್ತಾರೆ ಅಷ್ಟೇ ಮಂದಿ ಹಾಕ್ತಾರೆ, ಒಂದು 10, 15, 20 ಮಂದಿ ಅಷ್ಟು ಹಾಕ್ತಿರ್ತಾರೆ ರೀ ದೇವ್ರ ಅಕ್ಕಿ ಕಾಳು. ಈಗ ಇಲ್ಲಿ ಹೊರಗೆ ಬಂದಮೇಲೆ ಎಲ್ಲರೂ ಟೇಜಿಗೆ ಹೋಗಿ ಹೋಗಿ ಅಕ್ಕಿ ಕಾಳು ಹಾಕಕ್ಕೆ ಬರ್ತಾರೆ ರೀ. ಈಗ ನೋಡ್ರಿ ಟೇಜಿಗೆ ನಡ್ದಾರ.